ಅಜ್ಜಿ ತಗೊಳ್ಳಿ. ಸೊ ಬನ್ನಿ, ಬಡವರ ಬಾದಾಮಿ ಕಡಲೆಕಾಯಿ ಬೀಜ ತಿನ್ನೋಣ. ಹತ್ತು ರೂಪಾಯಿ ಕೊಡ್ತಾರ ಕೇಳೋಣ. ಇನ್ನ ಏನ್ ಸಿಗತ್ತೆ ಗೊತ್ತಿಲ್ಲ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಜೆಟ್ ಅಲ್ಲಿ. ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಒಂದು ಹೊಸ ಚಾಲೆಂಜ್ ಜೊತೆ ಬಂದಿದ್ದೀವಿ. ಏನಂದ್ರೆ hundred rupees challenge. Hundred rupees ಅಲ್ಲಿ ನಾವು ಏನೇನೆಲ್ಲ ತಿನ್ಬೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಓಕೆ, ಹಂಡ್ರೆಡ್ ರುಪೀಸ್ ಚಾಲೆಂಜ್ ಮಾಡೋಣ ಅಂತ ಅನ್ಕೊಂಡ್ಬಿಟ್ಟು ಈಗ ಹಂಡ್ರೆಡ್ ರುಪೀಸ್ ಕ್ಯಾಶ್ ಇಲ್ಲ, ಈಗಂತೂ ಕ್ಯಾಶ್ ಕಡೆ ಸಿಗಲ್ಲ. ಸರಿ, ಇಲ್ಲ ಅಕ್ಕಪಕ್ಕ ಎ ಟಿ ಎಂ ಏನೋ ಇದೆ, ನೋಡೋಣ ಬನ್ನಿ. ಅಲ್ಲೊಂದು ಎ ಟಿ ಎಂ ಇದೆ, ಬನ್ನಿ ಅಲ್ಲಿ ಹೋಗೋಣ. ಫೈನಲಿ ನಂಗೆ ನೂರು ರೂಪಾಯಿ ಸಿಕ್ತು. ಈ ನೂರು ರೂಪಾಯಿಗೆ ಹರಸಾಹಸ ಪಡ್ಬೇಕಾಯ್ತು, ಯಾಕಂದ್ರೆ ಲಾಸ್ಟ್ ಕ್ಯಾಶ್ ಯಾರು ತಗೊಂಡ್ರೆ ಅವ್ರದೇ ಲಾಸ್ಟ್, ಮತ್ತೆ ನಾನು ಹಾಕಿದಾಗ ಕ್ಯಾಶ್ ಸಿಗ್ಲಿಲ್ಲ. ಸೊ ಅವ್ರು ಫೋನ್ ಪೇ ಮಾಡಿ ಕ್ಯಾಶ್ ಇಸ್ಕೊಂಡ್ ಬಂದಿದ್ದೀನಿ. ಸೊ ಹಂಡ್ರೆಡ್ ರುಪೀಸ್ ಅಲ್ಲಿ ಏನ್ ತಿನ್ಬೋದು ನೋಡೋಣ ಬನ್ನಿ. ಸೊ ಗೋಲ್ಗಪ್ಪ ನೋಡ್ತಾ ಇರ್ಬೋದು, ಮೂವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ. ಓ ಭಯ, ಮೂವತ್ತು ರೂಪಾಯಾ? Thirty rupees. So panipuri ನೋಡಿ, ತರ್ಟಿ ರುಪೀಸ್ ಸ್ಟಾರ್ಟ್ ಇದೆ. ಸೊ ಮೂವತ್ತು ರೂಪಾಯಿ ಇಲ್ಲೇ ತಿನ್ಬಿಟ್ರೆ ಎಪ್ಪತ್ತು ರೂಪಾಯಿ ಅಷ್ಟೇನೆ. ಸೊ ಬೇಡ, ಬನ್ನಿ ಮುಂದಕ್ಕೆ ಹೋಗೋಣ, ಏನಾದ್ರು ಕಮ್ಮಿ ತೊಗೊಳ್ಳೋಣ ಏನಾದ್ರು. ಸೊ ಬನ್ನಿ, ಬಡವರ ಬಾದಾಮಿ ಕಡಲೆಕಾಯಿ ಬೀಜ ತಿನ್ನೋಣ. ಹತ್ತು ರೂಪಾಯಿ ಕೊಡ್ತಾರ ಕೇಳೋಣ. ಭಯ ಟೆನ್ ರುಪೀಸ್ ಕೊಡಿ. ಟೆನ್ ರುಪೀಸ್ ತಗೋತಾ ಇದ್ದೀನಿ. ಸೊ ನೋಡಿ, ಫಸ್ಟ್ ಹಂಡ್ರೆಡ್ ರುಪೀಸ್ ತಗೊಳ್ಳಿ ಭಯ. ಸೊ ಫಸ್ಟ್ ಹಂಡ್ರೆಡ್ ರುಪೀಸ್ ಬಡವರ ಬಾದಾಮಿ ನೋಡಿ, ಬಿಸಿ ಬಿಸಿ ವೆದರ್ಗೆ ಒಳ್ಳೊಳ್ಳೆ ಬಿಸಿ ಬಿಸಿ ಕಡಲೆಕಾಯಿ ಅಣ್ಣ ಚೇಂಜ್ ಕೊಡ್ತಾ ಇದ್ದಾರೆ. ಸೊ ಫಸ್ಟ್ ಬೋಣಿ. ಹ್ಮ್ ಇದಕ್ಕಿಂತ ಬೇರೆ ಟೇಸ್ಟೇ ಇಲ್ಲ, ಸೂಪರ್ ಆಗಿದೆ. Thank you ಅಣ್ಣ. ಸೊ ತೊಂಬತ್ತು ರೂಪಾಯಿ ಮಿಕ್ಕಿದೆ, ಐವತ್ತು, ಸೊ ತೊಂಬತ್ತು ರೂಪಾಯಿ ಇದೆ. ಬನ್ನಿ, ಬಿಸಿ ಬಿಸಿ ಸೂಪರು ಸೂಪರು. ಹತ್ತು ರೂಪಾಯಿಗೆ ರಿಯಲ್ ಬಾದಾಮಿ ಅಂತೂ ಸಿಗಲ್ಲ, ಬಟ್ ಬಡವರ ಬಾದಾಮಿ ತಿನ್ಬೋದು. ನೀವು ಬಂದಾಗ ಹತ್ತು ರೂಪಾಯಿ ಮಿಸ್ ಮಾಡ್ತೀನಿ ಪಾಪ. ಇಂಥವ್ರನ್ನ ಕೋಆಪರೇಟ್ ಮಾಡಿ, ಇಂಥವ್ರನ್ನ ಬೆಳೆಸಿ. ನೋಡಿ ಎಷ್ಟು ಚಿಕ್ಕದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇನ್ವೆಸ್ಟ್ಮೆಂಟ್ ನೋಡಿ, ಪೇಪರ್ ಇನ್ವೆಸ್ಟ್ಮೆಂಟ್. ಕಡಲೆಕಾಯಿ ಹತ್ತು ರೂಪಾಯಿಗೆ ಇದು ವರ್ತ್ಕೊಂಡ್ರಿ, ಇದೇ ಸೂಪರ್. ಬನ್ನಿ, ಅಷ್ಟೇನು ತಿನ್ನೋದು ಗೊತ್ತಿಲ್ಲ, ಇದು ಮುಗಿಸ್ಮೇಲೆ ಬರೋಣ ಬನ್ನಿ. ಕ್ಯಾಮ್ರಾಮನ್ ಬನ್ನಿ ಮುಂದೆ. ಸೊ ಇದೊಂದು ಫುಡ್ ಸ್ಟ್ರೀಟು. ಇಲ್ಲಿ ಹತ್ತು ರೂಪಾಯಿಗೆ ಏನು ಸಿಗ್ತಿರ್ಲಿಲ್ಲ, ಹತ್ತು ರೂಪಾಯಿ ಸಿಕ್ಕಿದೆ ಹೆಚ್ಚು. ಸೊ ಇದಕ್ಕಿಂತ ಕಮ್ಮಿಗೆ ಏನ್ ಸಿಗತ್ತೆ ಅಥವಾ ಹತ್ತು ಇಪ್ಪತ್ತು ರೂಪಾಯಿಗೆ ಏನ್ ಸಿಗತ್ತೆ ನೋಡೋಣ. ಬಾದಾಮಿ, ಬಡವ್ರ ಬಾದಾಮಿ ಅಂತ ಕಡಲೆಕಾಯಿ ಸಿಕ್ಬಿಡ್ತು. ಬಟ್ ನೆಕ್ಸ್ಟ್ ಏನ್ ಸಿಗತ್ತೆ ಅಂತ ಗೊತ್ತಿಲ್ಲ, ಅದೇ ಯೋಚನೆ ಮಾಡ್ತಿದ್ದೀನಿ ನೆಕ್ಸ್ಟ್ ಏನ್ ತಿನ್ಬೋದಪ್ಪ ಅಂತ. ಮಳೆ ಬೇರೆ ಬಂದಿದೆ, ಬಿಸಿ ಬಿಸಿ ಕಡಲೆಕಾಯಿ ಬೀಜ ಅಂತ ಒಳ್ಳೆ ಕಾಂಬಿನೇಷನ್. ಐವತ್ತು. ಇಲ್ಲಿ ಬರ್ತೀನಿ, ಬರ್ತಾ ತಗೊಂಡ್ ಹೋಗ್ತೀನಿ ಪಾರ್ಸಲ್. ಐವತ್ತು ರೂಪಾಯಿ ಅಂತೆ ಸ್ಟಾರ್ಟಿಂಗ್. ನಿಂಗೆ ಐವತ್ತು ರೂಪಾಯಿ ಕೊಟ್ಬಿಟ್ರೆ ಮೂರು ಪೀಸ್ಗೆ ನೂರು ರೂಪಾಯಲ್ಲಿ ನಲ್ವತ್ತು ರೂಪಾಯಿ ಮುಖೋಗುತ್ತೆ. ಬೇಡ, ತೊಂಬತ್ತು ರೂಪಾಯಿ ಇದೆ, ಬನ್ನಿ ಬೇರೆ ತಿನ್ನೋಣ. ಮಳೆ ಬಂತಲ್ಲ, ಬಿಸಿ ಬಿಸಿ ಏನಾದ್ರು ದೋಸೆ ಕಾಫಿ ಏನಾದ್ರು ಕುಡಿಯೋಣ ಅಂತ ಅನಿಸ್ತಿದೆ. ಸೊ ಬನ್ನಿ ಟ್ರೈ ಮಾಡೋಣ, ಎಷ್ಟು ಅಂತ ನೋಡೋಣ. ಈ ಹೋಟೆಲ್ ಕಾಸ್ಟ್ಲಿ ಇರ್ಬೋದು, ಬಟ್ ಚೆಕ್ ಮಾಡೋಣ ಒಂದ್ಸಲ. ತುಂಬಾ ಕ್ರೌಡ್ ಇದೆ, ಕ್ರೌಡ್ ನೋಡ್ತಾ ಇರ್ಬೋದು, ತುಂಬಾನೇ ಕ್ರೌಡ್ ಇವತ್ತು. ದೋಸೆ ತಿನ್ನೋಕೆ, ಕಾಫಿ ಕುಡಿಯೋಕೆ ಮಳೆ ಬಂತಲ್ಲ, ಜನನೋ ಜನ ಹೋಟೆಲ್ಗಳಂತೂ. ಇಲ್ಲೇನೋ ನೂರು ರೂಪಾಯಿ ಸಿಗತ್ತಾ ಅನ್ನೋದೇ ಡೌಟ್. ಕಮ್ಮಿಗೆ ಎಷ್ಟಿದೆ ಪ್ರೈಸ್? ಪ್ರೈಸ್ ತೋರ್ಸೋಣ, ಇಲ್ಲಿ ಪ್ರೈಸ್ ತೋರಿಸಿ ದಯವಿಟ್ಟು. ದೋಸೆ ಎಷ್ಟಪ್ಪ ಇಲ್ಲಿ?
ಓ ನಲ್ವತ್ತೈದು ರೂಪಾಯಿ, ಐವತ್ತು ರೂಪಾಯಿ ದೋಸೆ. ಬನ್ನಿ, ಆಗಲ್ಲ, ಸೆಟ್ ಆಗಲ್ಲ ನಮ್ಗೆ. ಇಲ್ಲಿ ಬೇಡ, ಬೇರೆ ಕಡೆ ತಿನ್ನೋಣ ದೋಸೆನ. ಐವತ್ತು ರೂಪಾಯಿಗೆ ಒಂದು ದೋಸೆ ಕೊಟ್ಬಿಟ್ರೆ ಮುಗೀತು. ಬೇರೆ ಕಡೆ ಹೋಗೋಣ ಬನ್ನಿ. ಸೊ ಬನ್ನಿ, ಇಲ್ಲಿ ಯಾವ್ದೋ ಒಂದು ಸಂಧ್ಯಾ ಹೋಟೆಲ್ ಅಂತೆ, ಚಿಕ್ಕ ಹೋಟೆಲ್ ಮೆಸ್ ತರ ಇದೆ. ಸೊ ಇಲ್ಲಿ ಅಫೋರ್ಡಬಲ್ ರೇಟಲ್ಲಿ ಸಿಗ್ಬೋದು ಅಂತ ಸಿಗುತ್ತೆ ನೋಡೋಣ. ಸೊ ಈಗ ಕಮ್ಮಿ ಏನು ಐಟಮ್ ಸಿಗುತ್ತೆ ಅದನ್ನ ಆರ್ಡರ್ ಮಾಡೋಣ. ಆಂಟಿ, ಹಾಫ್ ಪ್ಲೇಟ್ ಪಡ್ಡು ಕೊಡಿ. ಸೊ ಹಾಫ್ ಪ್ಲೇಟ್ ಪಡ್ಡು ತಗೊಂಡಿದ್ದೀನಿ. ಹಾಫ್ ಪ್ಲೇಟ್ಗೆ ಇಪ್ಪತ್ತು ರೂಪಾಯಿ. ಇವಾಗ ಇಪ್ಪತ್ತು ರೂಪಾಯಿಗೆ ಒಂದು ಪಡ್ಡು ಹಾಫ್ ಪ್ಲೇಟ್ ತಗೊಂಡಿದ್ದೀನಿ. ಸೊ ಮೂರು ಪಡ್ಡು ಕೊಟ್ಟಿದ್ದಾರೆ ಇಪ್ಪತ್ತು ರೂಪಾಯಿಗೆ. ಸೊ ಒಂದು ಕೆಂಪು ಚಟ್ನಿ, ಒಂದು ಗ್ರೀನ್ ಚಟ್ನಿ. ಕರೆಕ್ಟಾಗಿ ಆರ್ಡರ್ ಮಾಡ್ಬೇಕಾದ್ರೆ ನೆನ್ನೆ ಬಂದಿದ ತಕ್ಷಣ ಇಲ್ಲಿ ಕರೆಂಟ್ ಹೋಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಕತ್ಲೆ ಇರ್ಬೋದು. ಪಡ್ಡು ಅಂತೂ ಸೂಪರ್ ಆಗಿದೆ ಕಣ್ರಿ ಇಪ್ಪತ್ತು ರೂಪಾಯಿಗೆ. ಕ್ಯಾರೆಟ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಹ್ಮ್ ಪರವಾಗಿಲ್ಲ, ಇಪ್ಪತ್ತು ರೂಪಾಯಿಗೆ ಈ ತರ ಸಿಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಹತ್ತು ರೂಪಾಯಿ ಕಡಲೆಕಾಯಿ ಬೀಜ, ಅದು ಸೂಪರ್ ಆಗಿತ್ತು. ಇಪ್ಪತ್ತು ರೂಪಾಯಿ ಪಡ್ಡು, ಇದು ಅಲ್ಟಿ ಸೂಪರ್. ಇನ್ನ ಏನ್ ಸಿಗತ್ತೆ ಗೊತ್ತಿಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಜೆಟ್ ಅಲ್ಲಿ. ನನಗೆ ಯೋಚನೆ ಮಾಡ್ತೀನಿ ಇಪ್ಪತ್ತು ರೂಪಾಯಿಗೆ ಏನಪ್ಪ ಸಿಗತ್ತೆ ಅಂತ. ಸದ್ಯ ಈ ತರ ಸಿಕ್ತು. ಆದ್ರೆ ಪಡ್ಡು ಇಪ್ಪತ್ತು ರೂಪಾಯಿ ವರ್ತು, ಎಪ್ಪತ್ತು ರೂಪಾಯಿ ಮಿಕ್ಕಿದೆ. ಸೊ ಎಪ್ಪತ್ತು ರೂಪಾಯಿಗೆ ಏನೇನ ತಿನ್ಬೋದು ತೋರಿಸ್ತೀನಿ. ಇದು ಮುಗಿಸ್ಬಿಟ್ಟು ಅಲ್ಲಿ ಹೋಗೋಣ. ಸೊ ಬನ್ನಿ, ಇಲ್ಲಿ ಮೋಮೋಸ್ ತಿನ್ನೋಣ. ಸೊ ಇಲ್ಲಿ ಮೋಮೋಸ್ ಅವೈಲೇಬಲ್ ಇದೆ. ಹಾಫ್ ಪ್ಲೇಟ್ ಮೋಮೋಸ್ ತಿನ್ನೋಣ. Half plate veg momos. So half plate veg momos order ಮಾಡಿದ್ದೀನಿ. ಮೋಮೋಸ್ ತಗೊಂಡು ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ವೇಟ್ ಅಲ್ಲಿ get. So half veg momos, half veg momos ತಿನ್ನೋಣ ಬನ್ನಿ. ಸೊ ಹಾಫ್ ವೆಜ್ ಮೋಮೋಸ್ ತಗೊಂಡಿದ್ದೀನಿ, ನಾಲ್ಕು ಪೀಸ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ವೆಜ್ ಮೋಮೋಸು. ಸೊ ಮೈನೀಸು ಮತ್ತೆ ಖಾರ ಚಟ್ನಿ. ಇದು ಮೂವತ್ತು ರೂಪಾಯಿ ಟೋಟಲ್ಲು. ಸೊ ಒಂದು ಆರು ರೂಪಾಯಿ ಬಿತ್ತು, ಅಲ್ಲ ಏಳು ರೂಪಾಯಿ. ತುಂಬಾ costly veg momos. First bite ತಿನ್ನೋಣ. ಹ್ಮ್ ತುಂಬಾ ಸಾಫ್ಟ್ ಇದೆ, ಜಾಸ್ತಿ ಮೈದಾ ಇಲ್ಲ. ಈ ಮಳೆ ಬಂದಿರೋದಕ್ಕೂ ಮೋಮೋಸ್ ಬಿಸಿ ಬಿಸಿ ಸೂಪರ್ ಇದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಸೊ ಮೂವತ್ತು ರೂಪಾಯಿ ಕಡಲೆ ಬೀಜ ತಿಂದಿದ್ದೇನೆ, ಇಪ್ಪತ್ತು ರೂಪಾಯಿ ಪಡ್ಡು. ಸೊ ಇದು ಮೂವತ್ತು. ಸೊ ಟೋಟಲ್ ಆಗಿ ಅರವತ್ತು ರೂಪಾಯಿ ಖರ್ಚಾಗಿದೆ. ಇನ್ನು ನಲ್ವತ್ತು ರೂಪಾಯಿ ಮಿಕ್ಕಿದೆ. ಸೊ ನಲ್ವತ್ತು ರೂಪಾಯಿ ಏನೇನೋ ತಿನ್ಬೋದು ಅದು ತೋರಿಸ್ತೀನಿ. ಬಟ್ ಇದು ಅಂತೂ ಸೂಪರ್ ಆಗಿದೆ, ಅಲ್ಟಿ ಚಟ್ನಿ ಅಂತೂ ಸೂಪರ್, ಖಾರ ಖಾರ.
ಚಟ್ನಿ ಅಂತೂ ಮಸ್ತಾಗಿದೆ. ಇದು ಹೋಮ್ ಮೇಡ್ ಮೈನೀಸ್ ಅಂತೆ, ಇದು ಸೂಪರ್ ಆಗಿದೆ. ಮೋಮೋಸ್ ತುಂಬಾನೇ ಇಷ್ಟ ಆಯ್ತು. ಬೇರೆ ಕಡೆ ಕಂಪೇರ್ ಮಾಡಿ ತುಂಬಾ ಮೈದಾ ಮೈದಾ ಇರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ತೆಳು ತೆಳುವಾಗಿದೆ, ತುಂಬಾ ಚೆನ್ನಾಗಿದೆ. ಕಾರ್ನ್ ಎಲ್ಲ ಹಾಕಿದ್ದಾರೆ, ಈರುಳ್ಳಿ, carrot, ginger garlic. One of the best momos in Bangalore ಅಂತ ಹೇಳ್ಬೋದು. ಸಖತ್ತಾಗಿದೆ. ಸೊ ಮುಗಿಸ್ಕೊಂಡ್ ಬರ್ತೀನಿ ಇದಾದ್ಮೇಲೆ. ಸೊ ಇನ್ನೂ ನಲ್ವತ್ತು ರೂಪಾಯಿ ಮಿಕ್ಕಿದೆ. ಸೊ ಇನ್ನೂ ಏನೇನು ತಿನ್ಬೋದು ಅಂತ ತೋರಿಸ್ತೀನಿ. ಸೊ ಇದು ಮುಗಿಸ್ಕೊಂಡು ಅಲ್ಗೋಣ, ಜ್ಯೂಸ್ ಕುಡಿಯೋಣ ಅಂತ. ಸೊ ಕಬ್ಬಿನಲ್ಲಿ ಕುಡಿಯೋಣ, sugar cane juice. So one sir twenty rupees sugar cane juice. So super ಆಗಿರುತ್ತೆ. ಸೊ ಕಬ್ಬಿನಾಲು ಇಪ್ಪತ್ತು ರೂಪಾಯಿ. ಸೊ ಸಿಕ್ಸ್ಟಿ ರುಪೀಸ್ ಆಗಿತ್ತು, ಇವಾಗ ಟ್ವೆಂಟಿ ರುಪೀಸ್ ಏಯ್ಟಿ ರುಪೀಸ್ ಆಗಿದೆ. ಇನ್ನು ಇಪ್ಪತ್ತು ರೂಪಾಯಿ ಮಿಕ್ಕಿದೆ. ಸೊ ಲೆಮನ್ ಫ್ಲೇವರ್ ನಿಂಬೆಹಣ್ಣು ಜೊತೆ ಮಾಡ್ಕೊಡ್ತಾರೆ. ಸೊ ಶುಗರ್ ಕೇನ್ ಜ್ಯೂಸ್ ಅಂತೂ ಸೂಪರ್ ಆಗಿರುತ್ತೆ ಆಕ್ಚುಲಿ. ಯಾಕಂದ್ರೆ ಸ್ವಲ್ಪ ಖಾರ ಎಲ್ಲ ತಿಂದಲ್ಲ, ಸೊ ಕುಡಿಯೋಣ ಅಂತ ಅನಿಸ್ತೇನೆ ಜ್ಯೂಸು. ಬಟ್ ಕೂಲ್ ಡ್ರಿಂಕ್ಸ್ ಎಲ್ಲ ಒಳ್ಳೇದಲ್ಲ. ಸೊ ಆರೋಗ್ಯಕರವಾದದ್ದು ಏನಾದ್ರು ಹುಡುಕಿದ್ರೆ ಶುಗರ್ ಕೇನ್ ಬೆಸ್ಟ್ ಅನ್ಸ್ತು. ಸೊ ಅದಕ್ಕಾಗಿ ಶುಗರ್ ಕೇನ್ ಜ್ಯೂಸ್ ಕುಡಿತಾ ಇದ್ದೀನಿ. ನೀವು ಅಷ್ಟೇ ಶುಗರ್ ಕೇನ್ ಕುಡೀರಿ, ರೈತರನ್ನ ಬೆಳೆಸಿ. ಈ ಶುಗರ್ ಓರಿಯೆಂಟೆಡ್ ಡ್ರಿಂಕ್ಸ್ ಅಂದ್ರೆ ಈಗ ಪೆಪ್ಸಿ, ಕೋಕೋಲ ಅದೆಲ್ಲ ಕುಡಿಬೇಡಿ, ಅದೆಲ್ಲ ಒಳ್ಳೇದಲ್ಲ. ಸೊ ಶುಗರ್ ಕೇನ್ ಜ್ಯೂಸ್ ಕುಡಿಯೋಣ ಬನ್ನಿ. ಸೊ ಶುಗರ್ ಕೇನ್ ಜ್ಯೂಸ್ ಬಂದಿದೆ ನಮ್ಮ ಕೈಗೆ, ತುಂಬಾ ತಣ್ಣಗೆ ಬಾ ಸಖತ್ತಾಗಿದೆ. ಹ್ಮ್ ಈ ಬೇರೆ ಪೆಪ್ಸಿ ಕೋಕೋಲಕ್ಕಿಂತ ಶುಗರ್ ಕೇನ್ ಜ್ಯೂಸ್ ಬೆಸ್ಟ್ ಕಣ್ರಿ, ಸೂಪರ್ ಆಗಿದೆ. ಒಳ್ಳೆ ಡ್ರಿಂಕು, ಶುಗರ್ ಕೇನಲ್ಲೂ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಾರೆ. ಸೊ ನನ್ನ ಶುಗರ್ ಕೇನ್ ಆಯ್ತು. ಸೊ ಇನ್ನೂ ಇಪ್ಪತ್ತು ರೂಪಾಯಿ ಮಿಕ್ಕಿದೆ. ಇಪ್ಪತ್ತು ರೂಪಾಯಿಗೆ ಏನು ತಗೋಬೋದು ಅಂತ let's go. So total ಆಗಿ ಎಂಬತ್ತು ರೂಪಾಯಿ ಖರ್ಚಾಗಿದೆ. ಬಟ್ ಇನ್ನ ಇಪ್ಪತ್ತು ರೂಪಾಯಿ ಮಿಕ್ಕಿರೋದ್ರಿಂದ ನೆಕ್ಸ್ಟ್ ಏನ್ ತಗೋಬೋದು ಅಂತ ನೋಡೋಣ. ಹಾ ಮಾಡಿ. So half rice bath parcel ತಗೊಂತಾ ಇದ್ದೀನಿ. ಸೊ ಪಾರ್ಸಲ್ ತಗೊಂಡು ಏನ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಸೊ ಅಣ್ಣ ಪಾರ್ಸಲ್ ಕಟ್ತಾ ಇದಾರೆ. So half rice Baat current ಹೋಗ್ಬಿಟ್ಟಿದೆ. ಕ್ರೌಡ್ ನೋಡಿ, ತುಂಬಾನೇ ಕ್ರೌಡ್ ಇದೆ ಆಕ್ಚುಲಿ. ತುಂಬಾ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಸೆಲ್ ಮಾಡ್ತಿರೋದ್ರಿಂದ ಒಳ್ಳೆ ಕ್ರೌಡ್, ಒಳ್ಳೆ ಟೇಸ್ಟು. ಸೊ ಕರೆಂಟ್ ಹೋಗಿರೋದಕ್ಕೆ ಏನು ಕಾಣಿಸ್ತಾ ಇಲ್ಲ. Thank you. So ನನ್ಗೊಂದು ಹೊಟ್ಟೆ ತುಂಬಿತ್ತು. ಸೊ ನಾ ಏನ್ ಮಾಡಿದೆ, ಪಾರ್ಸಲ್ ತಗೊಂಡಿದ್ದೀನಿ ಆ ರೈಸ್ ಬಾತು. ಸೊ ಇಪ್ಪತ್ತು ರೂಪಾಯಿ ಆಯ್ತು. So total hundred rupees challenge close ಆಯ್ತು. ಸೊ ಇದನ್ನ ಏನ್ ಮಾಡ್ತೀನಿ ಅಂತ ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ. ಸೊ ರೈಸ್ ಬಾತ್ ತಗೊಂಡಿದ್ದೀನಿ. ಸೊ ಮೋಮೋಸ್ ಪಡ್ಡು ಕಬ್ಬಿನಲ್ಲಿ ಎಲ್ಲ ಕುಡ್ತಾಯ್ತು, ತಿಂದಾಯ್ತು. ಸೊ ಮನೆಗೆ ಹೋಗಿ ಮತ್ತೆ ಊಟ ಮಾಡ್ಲೇಬೇಕಂದ್ರೆ ಮನೇಲಿ ತಿಂದ್ಮೇಲೆ ಸಮಾಧಾನ ಆಗೋದು. ಸೊ ಅದಕ್ಕೆ ಮಿಕ್ಕಿದ ಇಪ್ಪತ್ತು ರೂಪಾಯಿ ಒಂದು ಹಾಫ್ ರೈಸ್ ಬಾತ್ ತಗೊಂಡಿದ್ದೀನಿ. ಸೊ ಆ ರೈಸ್ ಬಾತ್ನ ಯಾರಿಗಾದ್ರೂ ಸಹಾಯ ಮಾಡೋಣ ಅಂತ ಸೊ ಹುಡುಕ್ತಾ ಇದೀನಿ. ಬನ್ನಿ, ಯಾರಿದ್ದಾರೆ, ಯಾರಾದ್ರೂ ಹೆಲ್ಪ್ ಮಾಡೋಣ. ಇಪ್ಪತ್ತು ರೂಪಾಯಿ ರೈಸ್ ಬಾತ್ ಡೊನೇಟ್ ಮಾಡಿ ನಮ್ಮ ಈ ಟಾಸ್ಕ್ ನ ಎಂಡ್ ಮಾಡೋಣ ಅಂತ. ಸೊ ಈ ಹುಡುಕಾಟದಲ್ಲಿ ಈಗ ಪಯಣ ಸಾಗುತ್ತಿದೆ. ಸೊ ನೂರು ರೂಪಾಯಲ್ಲಿ ಎಂಬತ್ತು ರೂಪಾಯಿ ತಿಂದಿದ್ದೀನಿ. ಬಟ್ ಅದೇ ಹೇಳ್ದಂಗೆ ನಾವೇ ಎಲ್ಲ ತಿಂದ್ಬಿಟ್ರೆ ನಮ್ಗೆ ಏನ್ ಸಿಗತ್ತೆ? ಸೊ ಇಲ್ದೇದವ್ರಿಗೂ ಕೊಡ್ಬೇಕು. ಸೊ ಅದಕ್ಕೋಸ್ಕರ ದಾನ ಮಾಡೋಣ ಅಂತ ಅನ್ಕೊಂಡು ಆ ಇಪ್ಪತ್ತು ರೂಪಾಯಿ ರೈಸ್ ಬಾತ್ ತಗೊಂಡು ದಾನ ಮಾಡ್ತಾ ಇದ್ದೀನಿ. ಸೊ ನೀವು ಅಷ್ಟೇನೆ ಆದಷ್ಟು ದಾನ ಮಾಡಕ್ ಟ್ರೈ ಮಾಡಿ.
ದಾನ ಮಾಡಕ್ಕೆ ಲಕ್ಷ ಕೋಟಿ ಅಂತೇನಿಲ್ಲ. ಒಬ್ರಿಗೆ ಒಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ದಾನ ಮಾಡಿದ್ರು ದಾನನೇ. ಅನ್ನದಾನ ಅದಕ್ಕಿಂತ ಶ್ರೇಷ್ಠ ದಾನ ಅಂತಾರೆ. ಸೊ ಆದಷ್ಟು ದಾನ ಮಾಡಿ. ಬಡವರಿಗೆ ಬಗ್ಗರಿಗೆ ಯಾರು ಸಿಕ್ಕಿದ್ರೆ ಊಟ ಕೊಡ್ಸಿ, ಹೆಲ್ಪ್ ಮಾಡಿ. ಯಾಕಂದ್ರೆ ಅವರು ಅದಕ್ಕೋಸ್ಕರ ತುಂಬಾನೇ ಕಷ್ಟ ಪಡ್ತಿರ್ತಾರೆ. ಸೊ ಅಂತವ್ರನ್ನ ಹುಡುಕಿ ನೀವು ಸಹಾಯ ಮಾಡಿದ್ರೆ ಲಕ್ಷ ಕೋಟಿಗಿಂತ ಎಷ್ಟೋ ಮೇಲು ಅಂತ ಹೇಳ್ಬೋದು, ಹೊಟ್ಟೆ ಹಸ್ದವ್ರಿಗೆ ಅನ್ನ ಕೊಟ್ರೆ. ಸೊ ನೀವು ದಾನ ಮಾಡಿ. ಸೊ ಇಲ್ಲಿ ಯಾರೋ ಕೂತಿದ್ದಾರೆ, ದಾನ ಮಾಡೋಣ ಅಂತ ಅನ್ಕೊಂಡೆ. ಬಟ್ ಇಲ್ಲಿ ನೋಡ್ತಿರೋರು ಬಡವ್ರ ತರ ಕಾಣಿಸ್ತಾ ಇಲ್ಲ, ಯಾರೋ ಕುಡ್ದಿರೋರ್ ತರ ಕಾಣಿಸ್ತಾ ಇದಾರೆ. ಸೊ ಇಂಥವ್ರಿಗೆಲ್ಲ ಸಹಾಯ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಕುಡ್ದಿರೋರು ಅಂದ್ರೆ ಮನುಷ್ಯತ್ವ ಇರ್ಲಿ, ಬಟ್ ಇಂಥವ್ರಿಗೆಲ್ಲ ಸಹಾಯ ಮಾಡಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಸೊ ದುಡ್ಡನ್ನೆಲ್ಲ ವೇಸ್ಟ್ ಮಾಡಿ ಕುಡ್ದು ಸಂಸಾರನ ಬೀದಿ ತಂದ್ಬಿಟ್ಟಿರ್ತಾರೆ. ಸೊ ಅಂಥವ್ರಿಗೆ ನಾವು ಮಾಡೋದ್ ಬೇಡ, ಯಾಕಂದ್ರೆ ಅವ್ರಿಗೆ ಆ ಪರಿಸ್ಥಿತಿಲೂ ಇಲ್ಲ ಇಸ್ಕೊಳ್ಳೋ ಪರಿಸ್ಥಿತಿಯಲ್ಲಿ. ಬನ್ನಿ, ಬೇರೆಯವ್ರು ನೋಡೋಣ, ಬೇರೆ ಯಾರಾದ್ರು ಸಿಕ್ಕರೆ ಸಹಾಯ ಮಾಡೋಣ. ಅಜ್ಜಿ ತಗೊಳ್ಳಿ ಪುಟ್ಟ. ಅಜ್ಜಿಗೆ ದಾನ ಮಾಡಿದೀವಿ. ಸೊ ಪಾಪ ಅಜ್ಜಿ ದೇವಸ್ಥಾನದ ಮುಂದೆ ಇದ್ರು. ಸೊ ಅಜ್ಜಿ ದಾನ ಮಾಡಿದ ಖುಷಿಗೆ ಮನೆಗೆ ಹೊರಡ್ತಾ ಇದೀವಿ. ಸೊ ಅಜ್ಜಿ ಪಾಪ ಖುಷಿ ಆದ್ರು. ಸೊ ನೋಡಿದ್ರಲ್ಲ ಇವತ್ತು ಹಂಡ್ರೆಡ್ ರುಪೀಸ್ ಜರ್ನಿ. ನನಗಂತೂ ಅಂದ್ರೆ ಏನೇನ್ ತಗೋಬೇಕು, ಏನ್ ತಗೊಂಬಾರ್ದು, ಹಂಡ್ರೆಡ್ ರುಪೀಸ್ಗೆ ಸಿಗತ್ತಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ನಾಲ್ಕೈದು ಐಟಮ್ ತಿಂದಿದ್ದೀನಿ. ಸೊ ನನಗಂತೂ ತುಂಬಾ ಖುಷಿ ಆಯ್ತು. ಸೊ ನೀವು ಈ ವಿಡಿಯೋ ನೋಡಿದಿರಾ, ನಿಮ್ಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದೇ ತರ ನಮ್ಮ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.